ಐನೂರು ರೂಪಾಯಿ ದುಡ್ಡು ಕಳ್ಸಿದ್ದಾನೆ.
Hi all, welcome back to my YouTube channel. ಇದು ಗಣೇಶ ಹಬ್ಬದ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ಹಿಂದಿನ ವಿಡಿಯೋದಲ್ಲಿ ನೀವು ನೋಡಿರ್ತೀರಲ್ಲ, ನಾಗರ ದೇವರಿಗೆ ತನಿ ಎರೆಯೋದು ಮತ್ತು ಬಸವನಗೆಡೆ ತೋರೋದು, ತಾಣ ಪೂಜೆ ಮಾಡೋದು, ಇದನ್ನೆಲ್ಲ ಕೂಡ ತೋರಿಸಿದ್ದೆ. ವಿಡಿಯೋ ಲೆಂತ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ಕಟ್ ಮಾಡಿ ಮತ್ತೆ ಇನ್ನೊಂದು ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇನ್ನು ಎಲ್ಲ ಕೆಲಸನೂ ಆದಮೇಲೆ ನೈಟ್ ಒಂದು ಸೆವೆನ್ ಓ ಕ್ಲಾಕ್ ಹಂಗೆ ದೇವಸ್ಥಾನಕ್ಕೂ ಕೂಡ ಹೋಗಿದ್ದು ಬರೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ. ನಮ್ಮನೆ ದೇವರು ಮಾರಮ್ಮ ದೇವಿಗೆ ಹೋಗಿ ಪೂಜೆ ಮಾಡಿಸ್ಕೊಂಬರೋಣ ಅಂತೇಳಿ. ನಾವು ಯಾವಾಗಲೂ ಬಂದಾಗ ಕೂಡ ಮಿಸ್ ಇಲ್ಲದೆ ಇದೊಂದು ಕೆಲಸ ಮಾತ್ರ ಮಾಡೇ ಮಾಡ್ತೀವಿ, ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದೇ ಬರ್ತೀವಿ. ಇದು ಬಸವೇಶ್ವರನ ದೇವಸ್ಥಾನ, ಇಲ್ಲೂ ಕೂಡ ಹೋಗಿ ಪೂಜೆ ಮಾಡಿಸ್ಕೊಂಬರ್ತೀವಿ. ಇನ್ನು ಮಾರಮ್ಮ ದೇವಸ್ಥಾನ ಪಕ್ಕದಲ್ಲೇ ಪೆಂಡಲ್ ಹಾಕ್ಬಿಟ್ಟು ಗಣೇಶನು ಕೂಡ ಕೂರಿಸಿದ್ರು. ಇನ್ನು ಈ ರೀತಿಯಾಗಿ ತಾಯಿಗೆ ಅಲಂಕಾರ ಮಾಡಿದರು, ವೀಳ್ಯದೆಲೆ ಅಲಂಕಾರ ಅಂತ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ದೇವರು ಕೂಡ. ಹೋಗಿದ ತಕ್ಷಣ ಪೂಜೆನೂ ಕೂಡ ಆಯಿತು. ಜನ ಏನು ಅಷ್ಟೊಂದು ಜನ ಏನು ಇರಲಿಲ್ಲ, ರಶ್ ಏನು ಇರಲಿಲ್ಲ. ಹಾಗಾಗಿ ಇದು ಮಾರಮ್ಮ ದೇವಿಯ ಮೂಲ ವಿಗ್ರಹ ಆಗಿರುತ್ತೆ. ತುಂಬ ಹಳೆ ದೇವಸ್ಥಾನ ಇತ್ತಲ್ಲ, ಆಗ ಆ ದೇವಸ್ಥಾನದಲ್ಲಿದ್ದಂತಹ ವಿಗ್ರಹ ಇದು. ಈಗ ಹೊಸದಾಗಿ ದೇವಸ್ಥಾನ ಕಟ್ಟಾದಮೇಲೆ ಒಂದು ಹೊಸ ವಿಗ್ರಹನ ಮಾಡಿ ಗುಡಿನಲ್ಲಿಟ್ಟಿರುವಂಥದ್ದು. ಇದನ್ನು ಪಕ್ಕದಲ್ಲೇ ಈ ರೀತಿಯಾಗಿ ಇಟ್ಟಿದ್ದಾರೆ. ಇನ್ನು ಇದು ನಮ್ಮ ಊರಲ್ಲಿ ಕೂರಿಸಿದಂತಹ ಗಣೇಶ ತುಂಬಾ ಚೆನ್ನಾಗಿತ್ತು. ಗಣೇಶ ಅಂತೂ ವಿಡಿಯೋದಲ್ಲಿ ಹೇಗೆ ಕಾಣಿಸ್ತಿದೆ ಅಷ್ಟು ಕ್ಲಿಯರಾಗಿ ಗೊತ್ತಾಗಲ್ಲ, ಆದರೆ ರಿಯಲಾಗಿ ನೋಡೋಕ್ಕಂತೂ ತುಂಬಾ ಚೆನ್ನಾಗಿತ್ತು. ಗೌರಿ ಅಂತೂ ತುಂಬ ಲಕ್ಷಣವಾಗಿ ತುಂಬಾ ಚೆನ್ನಾಗಿ ಹೈಲೈಟಾಗಿ ಕಾಣಿಸ್ತಾ ಇತ್ತು ಅಂತಲೇ ಹೇಳ್ಬೋದು.
ಇನ್ನು ಇಲ್ಲಿ ಪೂಜೆ ಮುಗಿಸ್ಕೊಂಡು ಬಸವೇಶ್ವರನ ದೇವಸ್ಥಾನಕ್ಕೂ ಕೂಡ ಹೋಗಿ ಪೂಜೆ ಮಾಡ್ಕೊಂಬರೋಣ ಅಂತ ಹೇಳ್ಬಿಟ್ಟು ಅಲ್ಲಿಗೂ ಕೂಡ ಬಂದ್ವಿ. ಇಲ್ಲಿ ಗಣೇಶ, ಬಸಪ್ಪ ಮತ್ತು ವೀರಭದ್ರ ಸ್ವಾಮಿ ಮೂರು ದೇವರುಗಳು ಇರೋಂಥದ್ದು. ಆ ಕ್ಲಿಪ್ಪಿಂಗ್ಸ್ನೇ ಹಾಕೋಣ ಅಂತ ಅಂದ್ಕೊಂಡೆ, ಆದರೆ ಬ್ಯಾಕ್ಗ್ರೌಂಡಲ್ಲಿ ಮ್ಯೂಸಿಕ್ ಪ್ಲೇ ಆಗ್ತಾಯಿತ್ತು. ಗಣೇಶ ಕೂರಿಸಿದ್ರಲ್ಲ, ಮ್ಯೂಸಿಕ್ ಹಾಕಿದ್ರು, ಹಾಗಾಗಿ ಕಾಪಿರೈಟ್ ಇಶ್ಯೂ ಬರಬಾರ್ದು ಅಂತ ಹೇಳಿ ನಾನಿಲ್ಲಿ ವಾಯ್ಸ್ ಓವರ್ನೇ ಕೊಡ್ತಾ ಇದ್ದೀನಿ. ಇನ್ನು ಈ ದೇವಸ್ಥಾನದಲ್ಲಿ ದರ್ಶನ ಎಲ್ಲ ಮಾಡಿಕೊಂಡು, ನಮ್ಮೂರಲ್ಲಿ ಒಂದು ಬಸವ ಇತ್ತು, ಅದು ತೀರೋಯಿತು ಕಾರಣಾಂತರದಿಂದ ಹುಷಾರಿಲ್ದೇನೆ. ಅದನ್ನು ಇಲ್ಲೇನೆ ಬಸವೇಶ್ವರನ ದೇವಸ್ಥಾನ ಮುಂದೆನೇ ಹೂತಾಕಿದ್ದಾರೆ. ಹಾಗಾಗಿ ಅದಕ್ಕೂ ಕೂಡ ಪೂಜೆ ಎಲ್ಲ ಮಾಡಿಕೊಂಡು ಕೈ ಮುಕ್ಕೊಂಡು ಬಂದ್ವಿ. ಇನ್ನು ಇದು ನೆಕ್ಸ್ಟ್ ಡೇ ವ್ಲಾಗ್ ಆಗಿರುತ್ತೆ. ನಮ್ಮೂರಿನ ವಾಡಿಕೆ ಏನಿದೆ ಅಂತಂದರೆ, ಹಬ್ಬ ಆಗಿದ್ದ ನೆಕ್ಸ್ಟ್ ಡೇ ಅಥವಾ ಒಂದು ವಾರ ಒಂದು ಸ್ವಲ್ಪ ದಿನ ಬಿಟ್ಟು ಮ ತಾಯಿ ಮುದ್ದಮ್ಮನ ದೇವಸ್ಥಾನ ಅಂತ ಇದೆ ಏಳ್ಗಳ್ಳಿ ಹತ್ರ, ಅಲ್ಲಿಗೆ ಹೋಗಿ ಪೂಜೆ ಮಾಡಿಸ್ಕೊಂಬರ್ಬೇಕು ಅಂತ ಹೇಳ್ತಾರೆ. ಹಾಗಾಗಿ ನಾವು ಕೂಡ ಹಬ್ಬ ಆಗಿದ್ದ ನೆಕ್ಸ್ಟ್ ಡೇನೇ ಹೋಗಿ ಪೂಜೆ ಮಾಡಿಸ್ಕೊಂಬರೋಣ ಅಂತೇಳಿ ನಾನು, ನನ್ನ ಹಸ್ಬೆಂಡ್ ಮತ್ತು ಪಾಪು ಮೂರು ಜನನೂ ಕೂಡ ಹೊರಟ್ವಿ. ಇಲ್ಲೇ ನಿಯರೇ ಇರೋದಲ್ವ, ಒಂದು ಅರ್ಧ ಗಂಟೆ ಅಷ್ಟು ಆಗಲ್ಲ ಅಂತ ಅನಿಸುತ್ತೆ ಬೈಕ್ನಲ್ಲಿ ಹೋದರೆ. ಕೆಲವರೆಲ್ಲ ಏನು ಮಾಡ್ತಾರೆ ಅಂದರೆ ಆಟೋ ಮಾಡ್ಕೊಂಡೆಲ್ಲ ಬರ್ತಾರೆ, ಇನ್ನು ಕೆಲವರು ಬಸ್ಸಲ್ಲಿ ಕೂಡ ಬರ್ತಾರೆ. ತುಂಬಾ ಚೆನ್ನಾಗಿತ್ತು, ಎಲ್ಲ ಕಡೆ ಸುತ್ತಮುತ್ತ ಗ್ರೀನ್ ಗ್ರೀನ್ ಥರನೇ ಇತ್ತು, ಒಂಥರ ಗ್ರೀನರಿ ಗ್ರೀನರಿಯಾಗಿ ತುಂಬಾ ಖುಷಿ ಆಯ್ತಾಯಿತ್ತು. ತುಂಬ ವರ್ ದಿನ ಆದಮೇಲೆ ಈ ಥರ ಎಲ್ಲ ನೇಚರ್ ಬಂದಾಗ ಒಂಥರ ಏನೋ ಮೈಂಡ್ ರಿಲೀಫ್ ಅಂತ ಅನಿಸುತ್ತೆ. ಹಾಗಾಗಿ ಇದನ್ನು ಕೂಡ ಎಲ್ಲ ಕ್ಯಾಪ್ಚರ್ ಮಾಡ್ಕೊತಾ ಇದ್ದೆ. ಇನ್ನು ದೇವಸ್ಥಾನಕ್ಕೂ ಕೂಡ ಬಂದ್ವಿ, ತುಂಬಾ ರಶ್ಶು, ಸಿಕ್ಕಾಪಟ್ಟೆ ಜನ. ಒಳ್ಳೆ ಯಾವ್ದಾದ್ರು ಜಾತ್ರೆ ಆದರೆ ಜನ ಸೇರ್ತಾರೆ ನೋಡಿ, ಆ ರೀತಿಯಾಗಿ ಜನ ಸೇರಿರ್ತಾರೆ ಇಲ್ಲಂತೂ. ಪ್ರತಿ ವರ್ಷದ ನೆಕ್ಸ್ಟ್ ಡೇ ಅಂದರೆ ಹಬ್ಬ ಆಗಿದ್ದ ನೆಕ್ಸ್ಟ್ ಡೇನೇ ಈ ಥರ ತುಂಬ ಜನ ಇರ್ತಾರೆ. ಹಾಗಾಗಿ ಕೆಲವೊಬ್ಬರು ಹಬ್ಬ ಆಗಿದ್ದ ನೆಕ್ಸ್ಟ್ ಡೇ ಬರೋಕ್ಕೆ ಹೋಗಲ್ಲ, ತುಂಬ ಜನ ಇರ್ತಾರೆ ಅಂತ ಹೇಳ್ಬಿಟ್ಟು. ಇಲ್ಲಿ ದೇವಸ್ಥಾನಕ್ಕೆ, ಇದು ಮೇನ್ ದೇವಸ್ಥಾನ, ಈ ದೇವಸ್ಥಾನಕ್ಕೆ ಹೋಗೋಕೆ ಮುಂಚೆನೇ ಹೊಳೆ ಹತ್ರ ಹೋಗ್ಬಿಟ್ಟು ಅಲ್ಲಿ ಗಂಗೆ ಪೂಜೆ ಮಾಡಿ ಅಲ್ಲಿರುವಂಥ ದೇವಸ್ಥಾನಗಳಿಗೆ ಹೋಗಿ ಆಮೇಲೆ ಲಾಸ್ಟಲ್ಲಿ ತಾಯಿ ಮುದ್ದಮ್ಮನ ದರ್ಶನ ಮಾಡೋದಕ್ಕೆ ಅಂತ ಬರೋದು. ತುಂಬಾ ಕ್ಯೂ ಇರುತ್ತೆ, ತುಂಬ ರಶ್ ಅಂದರೆ ರಶ್ ಇರುತ್ತೆ, ಕಾಲಿಡೋಕ್ಕೂ ಕೂಡ ಜಾಗ ಇರಲ್ಲ, ಅಷ್ಟೊಂದು ಜನ ಇರ್ತಾರೆ. ನಾವು ಕೂಡ ಬಂದ್ವಿ, ಬೈಕ್ನ ಪಾರ್ಕ್ ಮಾಡಿಬಿಟ್ಟು ನಾನು ಪೂಜೆ ಮಾಡಾದಮೇಲೆ ನನ್ನ ಹಸ್ಬೆಂಡ್ ಕೂಡ ಪೂಜೆ ಮಾಡ್ತಾಯಿದ್ರು. ಸುತ್ತಲೂ ಕೂಡ ಎಲ್ಲ ಕಲ್ಲುಗಳಿಗೂ ಕೂಡ ಈ ಥರ ಪೂಜೆ ಮಾಡಿರ್ತಾರೆ ಆಲ್ಮೋಸ್ಟು. ಲಾಸ್ಟ್ ಇಯರ್ಗೆ ಕಂಪೇರ್ ಮಾಡಿದ್ರೆ ಈ ವರ್ಷ ಸ್ವಲ್ಪ ಕಮ್ಮಿ ಜನನೇ ಇದ್ದರು ಅಂತ ಅನ್ನಿಸ್ತು ನನಗೆ. ಇಲ್ಲ ನಾವು ಹೋಗಿದ್ದ ಟೈಮ್ಗೆ ಸ್ವಲ್ಪ ಜನ ಕಮ್ಮಿ ಆಗಿದ್ರೋ ಏನೋ ಗೊತ್ತಿಲ್ಲ.
ಅಲ್ಲಿರುವಂಥ ಎಲ್ಲ ದೇವಸ್ಥಾನಗಳಿಗೂ ಹೋಗಿ ದೇವ್ರ ದರ್ಶನ ಮಾಡಿಕೊಂಡು ನಾವು ಕೂಡ ವಾಪಸ್ ಬರ್ತಾ ಇದ್ವಿ. ಸಿಕ್ಕಾಪಟ್ಟೆ ಜನ ಇದ್ದರು ದೇವಸ್ಥಾನದಲ್ಲಿ ಮಾತ್ರ. ಕೊಳದ ಹತ್ರ ಸ್ವಲ್ಪ ಕಮ್ಮಿ ಅಂತ ಅನ್ನಿಸ್ತು, ಆದರೆ ದೇವಸ್ಥಾನಗಳಲ್ಲಿ ಮಾತ್ರ ತುಂಬಾ ಜನ ಇದ್ದರು. ಇನ್ನು ಇಲ್ಲಿ ದೇವರ ದರ್ಶನ ಮುಗಿಸ್ಕೊಂಡು ಮೇಯ್ನ್ ದೇವಸ್ಥಾನ ಏನಿದೆ ನೋಡಿ, ಅಂದರೆ ತಾಯಿ ಮುದ್ದಮ್ಮನ ದೇವಸ್ಥಾನ, ಅಲ್ಲಿಗೂ ಕೂಡ ಬಂದು ದರ್ಶನ ಮಾಡ್ಕೊತಾ ಇದ್ವಿ. ಇಲ್ಲಿ ತುಂಬಾ ರಶ್ ಅಂದರೆ ರಶ್ಶು. ಒನ್ ಅವರ್ ಅಂತೂ ಕ್ಯೂನಲ್ಲಿ ನಿಂತ್ಕೊಳ್ಳೇಬೇಕಾಗಿತ್ತು ಏನೋ. ಆದರೆ ನಮಗೆ ಪಾಪು ಇದ್ದಿದ್ದರಿಂದ ಸ್ವಲ್ಪ ಡೈರೆಕ್ಟ್ ಎಂಟ್ರಿ ಇತ್ತು. ದರ್ಶನ ಎಲ್ಲ ಬೇಗ ಮುಗಿಸ್ಕೊಂಡು ಒಂದು ಫೈವ್ ಮಿನಿಟ್ಸ್ನಲ್ಲೆಲ್ಲ ದರ್ಶನ ಆಗಿಬಿಡ್ತು. ಒಳಗಡೆ ತೆಂಗಿನಕಾಯಿನ ದೇವರಿಗೆ ಇದು ಮಾಡಿ ಕೊಟ್ಟಿಲ್ಲ, ಹಾಗಾಗಿ ಆಚೆಗಡೆ ಬಂದು ಈಡ್ಗಾಯಿ ಹಾಕಿ ಅಂತ ಹೇಳ್ಬಿಟ್ಟು ನನ್ನ ಹಸ್ಬೆಂಡ್ ಕೊಟ್ಟಿದ್ದೆ. ಈಡ್ಗಾಯಿ ಹಾಕ್ತಾಯಿದ್ರು ಅವರು ದೇವಸ್ಥಾನ ಮುಂದೆ. ಇನ್ನು ಪಕ್ಕದಲ್ಲೇ ಇರುವಂಥ ಆಂಜನೇಯನ ದೇವಸ್ಥಾನ ಮತ್ತು ಮಾರಮ್ಮನ ದೇವಸ್ಥಾನ, ಇಲ್ಲಿಗೂ ಕೂಡ ಹೋಗಿ ದರ್ಶನ ಮಾಡಿಕೊಂಡು, ಅದೇ ಊರಲ್ಲಿ ನಮ್ಮ ಅಕ್ಕರ ಮನೆ ಕೂಡ ಇದೆ, ಅಂದರೆ ನಮ್ಮ ದೊಡ್ಡಮ್ಮರ ಮಗಳು ಅವ್ರ ಮನೆ ಕೂಡ ಇರೋದ್ರಿಂದ ಅಲ್ಲಿಯೂ ಕೂಡ ಹೋಗಿದ್ದು ಬರೋಣ ಅಂತ ಹೇಳ್ಬಿಟ್ಟು ಹೋಗಿದ್ವಿ. ನನ್ನ ಮಗಳು ಸೈಕಲಲ್ಲಿ ಆಟ ಆಡ್ಕೊಂಡು ನಿಂತಿದ್ಲು. ನಮ್ಮ ಅಕ್ಕರ ಮಕ್ಕಳಿದ್ದಾರಲ್ಲ ಅವ್ರ ಜೊತೆ ಸೇರಿ ಆಟ ಆಡ್ತಾಯಿದ್ಲು. ಇನ್ನು ಅಲ್ಲೂ ಕೂಡ ಒಂದು ಸ್ವಲ್ಪ ಹೊತ್ತಿತ್ತು. ಮನೆಗೆ ಕೂಡ ರಿಟರ್ನ್ ಬಂದ್ವಿ. ಬೇಗ ದರ್ಶನ ಆಗೋಯಿತು. ನಾವು ಹೋಗಿದ್ದು ಒಂದು ಟೆನ್ ತರ್ಟಿ ಹಾಗಾದ್ರೂ ಬೇಗನೆ ಮನೆಗೆ ಬಂದ್ಬಿಟ್ವಿ. ಬೇಗ ದರ್ಶನ ಆಗಿಬಿಡ್ತು. ಇನ್ನು ನೈಟಲ್ಲಿ ನಾಟಕ ಕೂಡ ಮಾಡ್ತಾಯಿದ್ರು. ಮನೆ ದೇವಸ್ಥಾನಕ್ಕೆ ಆರ್ಕೆಸ್ಟ್ರಾ ಥರ ಕರೆಸ್ತಾರಲ್ಲ ನೋಡಿ, ಗಣೇಶ ಎಲ್ಲ ಕೂರಿಸ್ದಾಗ ಅದೇ ಥರ ಇದು ನಾಟಕ ಕೂಡ ಮಾಡೋದಕ್ಕೆ ಅಂತ ಹೇಳಿ ಕರೆಸಿದ್ರು. ಇವರೆಲ್ಲರೂ ಕೂಡ ಫಿಲಮ್ ಮತ್ತು ಧಾರಾವಾಹಿಗಳಲ್ಲಿ ಆ್ಯಕ್ಟ್ ಮಾಡುವಂಥ ಆ್ಯಕ್ಟ್ರೆಸ್ಗಳು. ಇಪ್ಪತ್ತಾರು ಮುತ್ತುಗಳು ಅಂತ ಹೇಳ್ಬಿಟ್ಟು ಒಂದು ಒಂಥರ ಕಾಮಿಡಿ ಡ್ರಾಮಾ ಥರ ಮಾಡ್ತಾಯಿದ್ರು. ಇಲ್ಲಿ ವಾಯ್ಸ್ ಓವರ್ನೇ ಕೊಡ್ತಾಯಿದ್ದೀನಿ, ಯಾಕೆ ಅಂದರೆ ಇದನ್ನು ಕೂಡ ಹಾಕಿದ್ರೆ ಕಾಪಿರೈಟ್ ಇಶ್ಯೂ ಬರುತ್ತೇನೋ ಅಂತ ಹೇಳಿ ವಾಯ್ಸ್ ಓವರ್ನೇ ಕೊಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿತ್ತು. ಈ ಲೇಡಿ ಮಾತ್ರ ತುಂಬಾ ಚೆನ್ನಾಗಿ ಡ್ರಾಮಾ ಮಾಡ್ತಾಯಿದ್ರು. ಇಲ್ಲಿ ಆ್ಯಕ್ಟ್ ಮಾಡಿದವರಲ್ಲಿ ಇವ್ರಿಗೆ ನಂಗೆ ಸ್ವಲ್ಪ ಇಷ್ಟ ಆದರು ಅಂತಲೇ ಹೇಳ್ಬೋದು. ಚೆನ್ನಾಗಿ ಡ್ರಾಮಾ ಮಾಡಿದ್ರಲ್ಲ, ಹಾಗಾಗಿ ಅವ್ರು ಮಾತಾಡೋ ಶೈಲಿ ಮತ್ತು ಆ್ಯಕ್ಟಿಂಗ್ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ರು ಅಂತಲೇ ಹೇಳ್ಬೋದು. ಎಲ್ಲರಿಗಿಂತ ಕಂಪೇರ್ ಮಾಡಿದ್ರೆ ಇವ್ರು ಸ್ವಲ್ಪ ಚೆನ್ನಾಗಿ ಮಾಡಿದ್ರಂತ ಅನ್ನಿಸ್ತು. ಸಾಂಗ್ಸ್ ಯಾವುದಕ್ಕೆ ಹಾಕಿರಲ್ಲ ನೋಡಿ, ಅಂಥದ್ದನ್ನೆಲ್ಲ ಹಾಗೆ ರಾ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿರ್ತೀನಿ ನೋಡಿ, ಎಂಜಾಯ್ ಮಾಡಿ.
ಹೌದು, ಯಾರಪ್ಪ ನೀನು?
ಅಯ್ಯೋ, ಏನ್ ಮಾಡ್ಬೇಕು ಅನ್ಬಿಟ್ಟಲ್ಲ ನೀವು? ನಾನು ಯಾರಂತ ಗೊತ್ತಿಲ್ವಾ?
ನಿಜವಾಗ್ಲೂ ಗೊತ್ತಿಲ್ಲ ಕಳ್ಳ.
ಇಡೀ ಒಳ್ಳೊಳ್ಳೆ ಗಂಟು ಈ ದಡ್ಡ ಶಿಖಾಮಣಿ ಯಾರು ಅಂತ ನಿಮಗೋಸ್ಕರ ನಾನು ಇಲ್ಲಿ ಅದೇ ಬಿಟ್ರೆ ನೀವು ಸರ್ಕಾರಿ ಸ್ಕೂಲ್ ಆಗಿ ಓದ್ಬೇಕಾದ್ರೆ ಮಾತಾಡ್ತಾ ನಾನು ಬುಡ ಹೊಡಿತಿದ್ರಿ ಗೊತ್ತೇ?
ಹ್ಞೂ ನಮ್ಮಮ್ಮ ಅವರೇ
ಓ, ಮಗ ದಡ್ಡ ರಾಮ ನೀನೇ
ಇಲ್ಲ, ಅಮ್ಮ ಅವರೇ.
ಹಾಗೆ ಹಾ
ಹಂಗೆಲ್ಲ ಮರ್ಯಾದೆ ಕಳಿಬೇಡಿ.
ಅಲ್ಲ ಕಳ್ಳ, ದಡ್ಡಿ ಹೇಳ. ಹಾ,
ನಾನು ಸಿಕ್ಕಾಪಟ್ಟೆ ಬುದ್ಧಿವಂತ ಆಗ್ಬಿಟ್ಟಿದ್ದೀನಿ.
ಓಹೋ, ನೀನು ಸಿಕ್ಕಾಪಟ್ಟೆ ಬುದ್ಧಿವಂತ ಆಗ್ಬಿಟ್ಟಿಯ.
ವಾ
ಅಲ್ಲ ಕಳ್ಳ, ಸ್ಕೂಲಲ್ಲಿ ಓದ್ತಿರ್ಬೇಕಾದ್ರೆ ಒಂದ್ ಅಕ್ಷರ ನೆಟ್ಟೆ ಬರೀತಾ ಇರ್ಲಿಲ್ಲ, ಆ ಈ ಸರಿಯಾಗಿ ಹೇಳ್ತಾ ಇರ್ಲಿಲ್ಲ.
ಹಾ
ಹಾಳಾಗೋಗಿ ಒಂದೊಂದ ಒಂದು ಮಗ್ಗಿ ಹೇಳೋ ಅಂದ್ರೆ ಮುಟ್ಟದೆ ಒಂದೊಂದ ಒಂದು ನಾಲ್ಕುನೂರ ಹನ್ನೆರಡು ಅಂತ ಹೇಳ್ತಾ ಇದ್ದ ನೀನು. ಏನ ನೀನು ದಡ್ಡ ಅಂದ್ರೆ ಈಗ ಬುದ್ಧಿವಂತ ಆಗ್ಬಿಟ್ಟಿದ್ಯಾ?
ಏ ಮೇಟ್ರೆ, ಈಗೆಲ್ಲ ಕಲ್ತ್ಬಿಟ್ಟಿದ್ದೀನಿ. ಬೇಕಾದ್ರೆ ಏನ್ ಕೇಳ್ತಾರೆ ಕೇಳಿ, ನಾನು ರೆಡಿ ಆಗಿದ್ದೀನಿ. ಹ್ಞೂ ಹಾ
ಹಂಗೇನ ಅಷ್ಟೊಂದು ಬುದ್ಧಿವಂತ ಆಗ್ಬಿಟ್ಟಿದ್ಯಾ ನೀನು? ಸರಿ ಕಳ್ಳ, ನೀನ್ ಎಷ್ಟಾಯ್ತು?
ಈ ಕಡೆ ಮೂರು, ಈ ಕಡೆ ಮೂರು, ಈ ಕಡೆ ನಾಲ್ಕು, ಮೂರು ಮೂರು.
ಹಾ
ಏ ಎಷ್ಟು? ಏ ಇರಿ ಮೇಟ್ರೆ. ಮೂರು ಮೂರು ಆರು ನಾಲ್ಕು.
ಹಾ,
ಹಾ
ಇಸ್ಕಿ ಮುಗಿಸ್ಬಿಡ್ತೇನೆ ನನ್ನ ಮತ್ತೆ. ಓ
ನೋಡ್ಲಪ್ಪ,
ಏಯ್
ಮೂರು ಮೂರು ನಾಲ್ಕು ಹತ್ತು.
ಏಯ್, ನಾನೆಲ್ಲೋ ನೀನೇ ಬುದ್ಧಿ ಉಪಯೋಗ
ನೀನು ಚೇಂಜ್ ಆಗಿದ್ಯಾ, ಸಂತೋಷ ಆಯ್ತು. ಆಮೇಲೆ ಈಗ ಸಾಲದ ವಿಷಯ ಏನ್ ಮಾಡ್ತೀಯ? ಈಗ ನೋಡು, ನಾನ್ ಬೇರೆ ನಿನಗೆ ಓಟ್ ಹಾಕ್ಸು ಅಂತ ಹೇಳಿ ಒಂದಷ್ಟು ದುಡ್ಡು ಕೊಟ್ಟಿದ್ದೆ.
ನೋಡಿ. ಹೌದು,
ಎಲ್ರಿಗೂ ನಾಳೆ ಗೆಲ್ತೀನೋ ಸೋಲ್ತೀನೋ ಅದು ದ್ಯಾವ್ರ ಮೇಲೆ ಬಿಟ್ಟಿದ್ದು ಅಂತ ನಾಳೆ ಬರ. ಈಗ ನಾನು ನೀನು ಒಂದೇ. ಆ ನಿಮ್ ನಾಲ್ಕು ಎಕರೆ ಐತಲ್ಲ ಗದ್ದೆ, ಅದನ್ನ ಓಸಿ ರುಂಜು ಹಾಕೊಟ್ಬಿಟ್ರೆ ನಾನು ಗಿಂಜ್ಕೊಂಬಿಡ್ತೀನಿ ಹಂಗೆ.
ನಾಲ್ಕು ಎಕರೆ
ಹೌದು, ನಾಲ್ಕೇ ಎಕರೆ ಹೌದು, ಒಂದೇ.
ನಂದು. ಆ ತೆಂಗಿನ ತೋಟದ ಹಿಂದೆಗಡೆ ಮೂರ್ ಎಕರೆ ಐತಲ್ಲ, ಅದನ್ನು ಬರ್ಕೊಳ್ಳ.
ಏ ಅದು ಬೇಡ, ಅದು ಮಡಿಕ ನಿನಗೆ ಒಸಿ ಅನ್ನಕ್ಕೆ ಹುಳಿಗೆ ಮುದ್ದೆಗೆ ಬೇಕಾಯ್ತು.
ಅಲ್ಲ ಗೌಡ್ರೆ, ಬೆಂಗಳೂರಿಗೆ ಹೋಗಿ ನನ್ನ ಹೆಂಡ್ರತವ ದುಡ್ಡು ಇಸ್ಕೊಂಬತ್ತಾ ಇದ್ರಲ್ಲ.
ಹಾ ಹ್ಮ್ ಹೌದು. ಎಲ್ಲಿಗೋ ಬಂದು ಎಲ್ಲಿಗೋ ಬರ್ತಾವ್ನೆ.
ನಾನು ನಾನು ಅಂತ ಸಾಯ್ತಾ ಇದೆಯಲ್ಲ, ಯಾವ ನೀನು?
ಹಾ, ಹೊರಗಡೆ ಬನ್ನಿ ಅಮ್ಮ ಸ್ವಲ್ಪ.
ಬರ್ತಾ ಇರೋ. ಏ, ಓ ಟಪಾಲು.
ಏನ್ ಪಲ್ಕಡ್ಕೊಂಡ್ ಬಂದಿರ? ಪಲ್ಕೆ ಪೂಜೆ ಮಾಡಕ್ ಬಂದಿದ್ರ?
ಅಲ್ಲ, ಇತ್ಲಾಗೆ ಕಸ ಹೊಡಿತಾ ಇದ್ದೆ, ನೀನ್ ಕರ್ದಲ್ಲ ಅದಕ್ಕೆ ಬಂದೆ.
ಹ್ಮ್. ಅಲ್ಲ, ಈ ಬಾಗಿಲು ಹಾರ ಹಾಕೊಂಡು ಹೊರಗಡೆ ಹೋಗ್ಬಿಟ್ರೆ ಯಾವ ಬಂದು ಏನೋ ತೆಪ್ಕೊಂಡು ಹೊಟ್ಟೋದ್ರ?
ಯಾವ ಯಾವ ಬರ್ತಾನೆ ಅಂತೀನಿ.
ಅಲ್ಲ, ನಾನು ಆಗ್ಲಿಂದ ಕೂಗ್ತಾ ಇದ್ದೀನಿ ಕೆಂಚಮ್ಮನವ್ರು ಕೆಂಚಮ್ಮನವ್ರು, ಒಳಗಡೆ ಕೂತ್ಕೊಂಡು ಏನ್ ಮಾಡ್ತಿದ್ದೀರಮ್ಮ?
ಅಲ್ಲ, ಗಂಡಸ್ರಿಗೇನೋ ಕೆಲ್ಸ ಇರಲ್ಲ, ಹೆಂಗಸ್ರಿಗೆ ಕೆಲ್ಸ ಇರಕ್ಕಿಲ್ವೇ?
ಅಲ್ಲ, ಬಾಗಿಲು ಹಾರ ಹಾಕ್ಬಿಟ್ಟು ಒಳಗಡೆ ಹೋದ್ರೆ ಯಾವ ಏನೋ ತಗೊಂಡು ಹೊಟ್ಟೋದ್ರ?
ಏ, ನಮ್ಮ ಮನೆಯಾಗ ಏನಿದ್ದದ್ದು ಎರಡು ಬಾಗ್ಲು, ಎರಡು ಕಿಟಕಿ, ಒಂದ್ ಬೀರು, ಒಂದ್ ಬೆಂಚ, ಒಂದ್ ಟೇಬಲ್ ಅಷ್ಟೇ.
ಅಷ್ಟೇನಾ?
ನಿಮ್ಮ ಯಜಮಾನ ಒಂದು ಐನೂರು ರೂಪಾಯಿ ದುಡ್ಡು ಕಳ್ಸಿದ್ದಾನೆ.
ಆ ನನ್ ಗಂಡ
ಸುಮ್ಮನೆ ಯಾಕೆ ಬರ್ತೇನಮ್ಮ? ಮನೆ ಆರ್ಡ್ರ್ ಕಳ್ಸಿದಾರೆ, ಮನೆ ಆರ್ಡ್ರು.
ಮನೆ ಹಾಳಿನ ಯಾರನ್ನ ಮನೆ ಹಾಳಿ ಅಂತ ಇದೀಯ? ನೀನ್ ಮನೆ ಹಾಳ, ನಿಮ್ಮ ಅಪ್ಪ ಮನೆ ಹಾಳ, ನಿಮ್ಮ ಅವ್ವ ಮನೆ ಹಾಳಿ, ಎಲ್ಲಾರು ಮನೆ ಹಾಳ್ರು ನಿಮ್ಮ ಮನೆಯವರು.
ಏನ್ ಮರದ ಬಾಯಿ ಆಗಿದ್ರೆ ಒಡೆದೋಗಿಲ್ವೋ ಏನ್ ಕತೆ ನಾವು? ಓ, ಮನೆ ಆರ್ಡ್ರ್ ಅಂದ್ರೆ ಹಣ ಕಳ್ಸಿದ್ದಾನೆ ಅಂತ ಹೇಳಿದ್ದು.
ಅದೇ ಕೊಡು.
ಏನ್ ಅಷ್ಟೊಂದಿಲ್ಲ ದುಡ್ಡು, ಒಂದು ಐನೂರು ರೂಪಾಯಿ ಇದಕ್ಕೆ ಸೈನ್ ಹಾಕ್ಬೇಕು.
ಚೈನಾ. ಅಯ್ಯೋ ಅಯ್ಯೋ ಅಯ್ಯೋ, ನನ್ನ ಗಂಡ ಕಷ್ಟಪಟ್ಟು ಮಾಡಿಸ್ಕೊಟ್ಟಿರೋದು ನಾನು ಕೊಡಲ್ಲ.
ಇನ್ಯಾವ ಕೆಲಸ? ಚೈನು ಚೈನ್ ಅಲ್ಲ, ಸೈನು ಸೈನು.
ಅದೇ ಚೈನು ಚೈನು
ಬರೆಯಕ್ ಬರಲ್ವಾ?
ಬರಲ್ಲ.
ರುಜು ರುಜು ಮಾಡ್ತೀಯಾ?
ಹಾ, ಉಜುನಾ? ಏನೋ ಅದು ಉಜು?
ನಿಮ್ಮ ಅಜ್ಜಿ ತಲೆ ಗುಂಜು. ಬರೆಯಕ್ ಬರಲ್ಲ ನಿಂಗೆ? ಹೆಬ್ಬೆಟ್ಟ ಹೆಬ್ಬೆಟ್ಟು
ಹಾ, ಒಬ್ಬಟ್ಟು ಕೊಟ್ಟಿಲ್ವಾ ಮದ್ವೆ ಆದಾಗ? ಹಿಂಗ್ ಇಟ್ಕೊತಾರಲ್ಲ, ನಿನ್ ಕೊಡಲ್ಲ.
ನನ್ನ ಕೈ ಕೊಡಲ್ವಾ? ಅಲ್ಲಮ್ಮ, ಈ ಡಾಕ್ಟ್ರ್ ಹತ್ರ ಹೋದ್ರೆ ಅವ್ನು ಕೈ ಕೊಡ್ಬೇಕಲ್ಲ.
ಅಯ್ಯೋ, ಅವ್ನ್ ದೇವ್ರಿದ್ದಂಗೆ ಡಾಕ್ಟ್ರು.
ಡಾಕ್ಟ್ರು ಎಲ್ಲೆಲ್ಲ ಮುಡ್ತಾನೆ, ಅವ್ನು ಪರವಾಗಿಲ್ವಾ?
ಅಯ್ಯೋ, ನಮ್ಮ ಆರೋಗ್ಯ ನೋಡಕ್ಕಿಲ್ವೇ?
ಅದು ಬೇಡ, ಬಸ್ಸಲ್ಲಿ ಟಿಕೆಟ್ ಹಾಕೋದು ಕಂಡಕ್ಟ್ರು ಹಾಕೊಂಡು ತಿಕ್ಕೊಂಡು ಹೋಗ್ತಾ ಇರ್ತಾರೆ, ಆವಾಗ ಪರವಾಗಿಲ್ವಾ?
ಪಾಪ, ಜೀವನದಲ್ಲಿ ಮುಂದೆ ಬನ್ನಿ ಮುಂದೆ ಬನ್ನಿ ಮುಂದೆ ಬನ್ನಿ ಅಂತ ಅಳ್ತಾನೆ.
ಹ್ಞೂ, ಮುಂದೆ ಬನ್ನಿ ಮುಂದೆ ಬನ್ನಿ ಅಂತ ಹೋಲಿ ಬಿಡಿ. ಹೆಬ್ಬೆಟ್ಟಿಲ್ಲ, ಸೈನ್ ಹಾಕ್ಬಾರಿ ದೂರು. ಹೆಬ್ಬೆಟ್ಟು ಹೆಬ್ಬೆಟ್ಟು.
ಡೆಬೆಟ್ ಡೆಬೆಟ್. ಅಲ್ಲ, ನನ್ ಕಾಲ್ಗೆ ಯಾಕೆ ಅಡ್ಬಿದೀಯೇ? ನಂಗಿನ್ನೂ ಹೆಣ್ಮಕ್ಳು ಇಲ್ಲ, ಗಂಡು ಮಕ್ಳು ಇಲ್ಲ.
ನಿಮ್ ಗಂಡ ನಿನಗೆ ಒಂದು ಐನೂರು ರೂಪಾಯಿ ಕಳ್ಸಿದ್ದಾನೆ, ತಗೋ. ಹಾ, ಆಮೇಲೆ ನಿನ್ ಗಂಡ ಒಂದು ಪತ್ರನ ಬರ್ದಿದ್ದಾರಮ್ಮ, ಇಟ್ಕೋ. ಪತ್ರ ಬರ್ದಿದ್ದಾನೆ, ಹುಷಾರು. ಯಾಕೆ?
ಟಪಾಲು, ನೀನು ಗೊತ್ತಿಲ್ವಾ ನಂಗೆ ಓದು ಬರ ಬರಕ್ಕಿಲ್ಲ ಅಂತ?
ಹಾ
ಇದ್ರ
ರೇ ಗೌಡ್ರೆ, ಅದೆಲ್ಲ ಆಗಲ್ಲ. ಫಸ್ಟ್ ನಮ್ ಕೇಳ್ರಿ.
ಲೌಡೀಸ್
ಗೌಡ ಲೌಡೀಸ್ ಗೀವಡೀಸ್ ಅಂತ ಮಕ್ಕಳ ಮೇಲೆ ನೋಡ್ಬಿಡ್ತೀನಿ.
ಲೌಡೀಸ್ ಅಂದ್ರೆ ಏನು ಅನ್ಕೊಂಡಿದ್ಯಾ?
ಏನು ಅದೇ ಏನು?
ಲೌಡೀಸ್ ಹೆಂಗಸರಿಗೆ ಲೌಡೀಸ್ ಅಂತಾರೆ.
ಅಯ್ಯೋ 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 ಲೇ, ಊರವರೆಲ್ಲ ಪರ್ಕೆ ತಂದು ನಿನ್ ಮಗನ್ ಮೇಲೆ ಹಾಕ್ರವ್ವ. ಮತ್ತಿನ್ನೇನು ಲೌಡೀಸ್ ಅಂದ್ರೆ ಬಿಡ್ತಾರ ನಿನ್ನ?
ಕನ್ನಡದಲ್ಲಿ ಮಾತಾಡ್ರಿ, ಇಂಗ್ಲೀಷಲ್ಲಿ ಯಾಕೆ ಮಾತಾಡ್ತಿರೋ ಹತ್ರ?
ಇಂಗ್ಲೀಷ್ ನಮ್ಗಂತ ನನಗೆ. ಆ ಈಗ ಹೆಣ್ಣೈಕ್ಲ ನೀನು ಒಂಥರ ಹೆಣ್ಣೆಂಗ್ಸು.
ಆ
ಹೇಳಮ್ಮ, ಅದೇನು ನೀನು ಏನು ಹೇಳ್ಬೇಕಂತ ಹೇಳಮ್ಮ, ಹೇಳಿ ಕೇಳೋರು.
ಏನದು ಕತೆ?
ಗೌಡ್ರೆ, ಈ ಟಪಾಲು.
ಅಳಬೇಡ, ಮಾತಾಡೋ ಇಲ್ಲ ಅಳು, ಯಾವ್ದಾದ್ರು ಯಾವ್ದಾದ್ರು ಒಂದ್ ಮಾಡು.
ಹೇಳ್ತಾ ಒಂದು ಮಾಡು, ಅಳು ಇಲ್ಲ ಮಾತಾಡು, ಎರಡೂ ಮಾಡಬೇಡ.
ಗೌಡ್ರೆ
ಮಾತಾಡೋ ಇಲ್ಲ ಅಳು.
ಹೌದು.
ಗೌಡ್ರೆ, ನನ್ ಗಂಡ ಹಬ್ಬಕ್ ಬರಲ್ಲ ಅಂತ ಹಬ್ಬಕ್ಕೆ ಕಾಸು ಪತ್ರ ಎಲ್ಲ ಕಳ್ಸಿದ್ನ.
ಹಾ, ಏನಂತೆ?
ಅದ್ರ ಕೆಳಗಡೆ ಅದ್ರ ಕೆಳಗಡೆ
ಕೆಳಗಡೆ ಇರೋದು, ಇನ್ನೇನ್ ಮೇಲ್ಗಡೆ ಇರುತ್ತೆ?
ಆ, ಅದ್ರ ಕೆಳಗಡೆ ಹೊಟ್ಟೆ ಮೇಲೆ ಪಿಸ್ಸು ಅಂತ ಬರ್ದಿದ್ದ. ಅದನ್ ಕೊಡ್ದೆ ಹೋಯ್ತವನೆ.
ನೋಡ್ರಿ, ಅವ್ರ ಯಜಮಾನ ಐನೂರು ರೂಪಾಯಿ ಕಳ್ಸಿದ್ದ, ಕೇಳಿ ಕೊಟ್ಟಿದ್ದೇನ ಇಲ್ವಾ ಕೇಳಿ.
ಆ ಕೊಟ್ಟ ಕೊಟ್ಟ ಕೊಟ್ಟ.
ಆಮೇಲೆ ಒಂದು ಪತ್ರ ಬರೆದಿದ್ದಾನೆ.
ಸರಿ ಸರಿ, ಏ ಕಣ್ಣಾಗಿಲ್ಲ
ಪತ್ರ ನಾವು ಓದಂಗಿಲ್ಲ, ಸೆಂಟ್ರಲ್ ಗೌರ್ಮೆಂಟ್ ಎಂಪ್ಲಾಯ್ ಪತ್ರ ಹೋದ್ರೆ ನಮ್ ಕೆಲಸ ಹೊಟ್ಟಾಗುತ್ತೆ. ಆದ್ರೂ ವಿಧಿ ಇಲ್ಲ. ಆ ಪತ್ರದಲ್ಲಿ ಏನಿದೆ ವಿಚಾರ ಹೇಳಿದ್ದೇನೆ.
ಹೇಳಿದ್ದೀರ.
ಅವನು ಏನೋ ಕತೆ ಹೇಳ್ಬಾರ್ದು, ಸೀರೆ ತಗೊಂಬ ಸೀರೆ ಬಂದ್ರೆ ಈ ಎಮ್ಮ ತೂತು ತೂತು ಸೀರೆ ತಗೊಂಬ ಅಂತ ಏನನ್ನ ಹೇಳಿದ ಕೊನೆಗೆ ಆ ಕೊನೆಯಲ್ಲಿ ಏನ್ ಬರೀ ಏನಮ್ಮ ಕೊನೆಯಲ್ಲಿ ಏನ್ ಬರ್ತಾನೆ ಅದೇ
ಹಾ,
ಹೊಟ್ಟೆ ಮೇಲೆ ಪಿಸ್ಸು.
ಒಂಟ ಮೇಲೆ ಪೀಸ್ ಅಲ್ಲ, ಟ್ವೆಂಟಿ ಫೈವ್ ಕಿಸಸ್ ಕೊಟ್ಟಿದ್ದೀನಿ ತಗೋ ಅಂತ ಹೇಳಿದ್ದಾನೆ ಸ್ವಾಮಿ.
ಅದೇ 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 ಅದೇ.
ಬಾಯಿಗೆ ಹಾಕಿ ತುರ್ದು ಬಿಡ್ತೀನಿ.
Twenty five kisses
ಇನ್ನೂ ಬುಡಕತ್ತಾವನೆ ಆಗ್ಲೇ ಇದ್ದಿದೆ ಕಯ್ಯ ಇದು
twenty five kisses ಬರ್ದಿದ್ದೀನಿ ಕೊಟ್ಟಿದ್ದೀನಿ, ಅದನ್ನು ತಗೋ ಅಂತ ಹೇಳಿದ್ದಾಳೆ.
ಆಯ್ತು ಬಿಡು, ಕೊಟ್ಟು ಬಿಡು ಆ ಕಡೆ ಆ ಕಡೆ.
ಆ ನೋಡ್ದ, ನ್ಯಾಯ ಅಂದ್ರೆ ನ್ಯಾಯ, ಗೌಡ್ರದೇ ನ್ಯಾಯ.
ಮಗನ್ ಯಾವ ಊರಿಗೆ ಗೌಡ್ರು ಮಾಡಿದ್ರು ಗೊತ್ತಿಲ್ಲ ನನಗೆ. ಏ ಸ್ವಾಮಿ ಬಂದ್ರಿ ಇಲ್ಲಿ, ಟ್ವೆಂಟಿ ಫೈವ್ ಕಿಸಸ್ ಗೊತ್ತೇನ್ರಿ?
ನಿಮ್ಮಂತವ್ರೆ.
ಯಾವ ಮುಂಡೆ ಮಗನು ಗೊತ್ತ? ನನಗೆ ಗೊತ್ತಿದೆ, ನಿನ್ನ ಯಾಕೆ ಕೇಳ್ತಾರೆ?
ಟ್ವೆಂಟಿ ಫೈವ್ ಕಿಸಸ್ ಅಂದ್ರೇನು?
ಏನು ಟ್ವೆಂಟಿ ಫೈವ್ ಸರ್?
ಇಲ್ಲ ಇಲ್ಲ, ಅದು ಟ್ವೆಂಟಿ ಫೈವ್ ಕಿಸಸ್ ಅಲ್ರಿ, ಅದು ಇಪ್ಪತ್ತೈದು.
ಮತ್ತೆ
ಬರ್ರಿ ಕಿಲಿ ಹೇಳ್ತೀನಿ, ನೀವು ಯಾವ ಥರದ ಸೀಮೆ ಗೌಡ್ರಿ ನೀವು.
ಕಿವಿನಲ್ಲಿ ಬೇಡ ಬೇಡ ನೀನು ಲೇ ಗುಂಡ, ಮುಂಚೆನೆ ನೀನ್ ಕಾಟ ತಡೆಯಕ್ಕಾಗಿಲ್ಲ, ಕಿವಿ ಗಿವಿ ಕಚ್ಬಿಟ್ಟಿಯಲ್ಲೇ.
ಟ್ವೆಂಟಿ ಟ್ವೆಂಟಿ ಫೈವ್ ಕಿಸಸ್ ಅಂದ್ರೆ ಇಪ್ಪತ್ತೈದು.
ಈಗ
ನಾನು ಕಂಪ್ಲೀಟಾಗಿ ಎಲ್ಲನೂ ಕೂಡ ವೀಡಿಯೋ ಮಾಡಿ ಹಾಕಿಲ್ಲ, ಇಲ್ಲಿ ಸ್ವಲ್ಪ ಸ್ವಲ್ಪ ವೀಡಿಯೋ ಮಾಡಿಬಿಟ್ಟು ಅಟ್ಯಾಚ್ ಮಾಡಿದ್ದೀನಿ ಅಷ್ಟೇ. ಇಲ್ಲಿ ವೀಡಿಯೋಗೆ ಡ್ಯಾನ್ಸ್ ಮಾಡ್ತಾಯಿದ್ರಲ್ಲ, ಸಾಂಗ್ ಪ್ಲೇ ಆಗ್ತಾಯಿತ್ತು, ಹಾಗಾಗಿ ಮತ್ತು ವಾಯ್ಸ್ ಓವರ್ನೇ ಕೊಡ್ತಾಯಿದ್ದೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿರ್ತೀರಾ ಅಂತ ಅಂದ್ಕೊಂಡಿರ್ತೀನಿ. ಇನ್ನೂ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ನೋಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನಂತೂ ಮರಿಬೇಡಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ಕೂಡ ನೋಡಿ.
ಕರ್ಮ ಕಣೋ, ಯಾ ನನ್ ಮಗನ ಇಂಗ್ಲಿಷ್ ಹೇಳ್ಕೊಟ್ಟಿದ್ದೀನಿ ನಿನ್ಗೆ. ಅದು ಪೈಪ್ ಅಲ್ಲ ಕಣೋ, ವೈಫು.
ಆ, ನಿಮ್ ಭಾಷೆಲಿ ಹೆಂಡತಿಗೆ ಪೈಪ್ ಅಂತಾರ? ಹಾ, ಸರಿ. ಹೌದು, ಹೆಂಡತಿಗೇನೋ ಪೈಪ್ ಅಂತಾರೆ, ಗಂಡಗೇನಂತಾರೆ?
ಜನರೇಟರ್.
ರಂಗಭೂಮಿಯಲ್ಲಿ ಹೆಸರಾಂತ ಕಲಾಕಾರರಾಗಿದ್ದಾರೆ. ಅವರಿಗೆ ನಿಮ್ಮ ಧನ್ಯವಾದಗಳೊಂದಿಗೆ ಅವರಿಗೊಂದು ಪುಟ್ಟ ಸನ್ಮಾನ. ನಿಮ್ಮ ಆಶೀರ್ವಾದವಿರಲಿ. ಧನ್ಯವಾದ. ಜೋರಾದ ಚಪ್ಪಾಳೆ ಬರುತ್ತಿರಲಿ. ತದನಂತರ ಹೆಸರಾಂತ ಜೂನಿಯರ್ ಜಗ್ಗೇಶ್ ಎಂದು ನಾಮಕರಣಗೊಂಡಿರುವ ವಿಜಯ್ ಕುಮಾರ್ ಅವರ ಡ್ಯಾನ್ಸ್ ಅನ್ನ ನೀವು ನೋಡಿದ್ದೀರಾ. ನಿಮ್ಮೆಲ್ಲರ ಹೃದಯ ತುಂಬಿ ಚಪ್ಪಾಳೆಯೊಂದಿಗೆ ಅವರಿಗೆ ಪುಟ್ಟ ಸನ್ಮಾನವನ್ನ ಪದಾಧಿಕಾರಿಗಳು ನೀಡುತ್ತಿದ್ದಾರೆ. ಧನ್ಯವಾದಗಳು ಮತ್ತು ಶುಭ ಹಾರೈಕೆ. ಮತ್ತು ಸಂಗೀತ ನಿರ್ದೇಶಕ ಹೆಸರಾಂತ ಹಾಸನದಲ್ಲಿ ಇರ್ತಕ್ಕಂತಹ ನಮ್ಮ ಕರ್ನಾಟಕದವರಾದ ಪ್ರವೀಣ್ ಕುಮಾರ್ ಹಾಸನ, ಜೋರಾದ ಚಪ್ಪಾಳೆ. ಸಂಗೀತವನ್ನು ಅತಿ ಮಾಧುರ್ಯವಾಗಿ ರೂಪಿಸಿಕೊಟ್ಟು ನಮ್ಮ ತಂಡವನ್ನು ಮುನ್ನಡೆಸುತ್ತಿರುವ.
ಇನ್ನು ಲಾಸ್ಟಲ್ಲಿ ಅಲ್ಲಿ ಬಂದಿದ್ದಂಥ ಎಲ್ಲ ಕಲಾವಿದರಿಗೂ ಕೂಡ ಸನ್ಮಾನ ಕಾರ್ಯಕ್ರಮನೂ ಕೂಡ ಮಾಡಿದ್ರು. ಸನ್ಮಾನ ಎಲ್ಲ ಮಾಡಾದಮೇಲೆ ಲಾಸ್ಟಲ್ಲಿ ಎಲ್ಲರೂ ಕೂಡ ರಿಕ್ವೆಸ್ಟ್ ಮಾಡ್ಕೊತಾಯಿದ್ರು, ಡ್ಯಾನ್ಸ್ ಮಾಡಿ ಡ್ಯಾನ್ಸ್ ಮಾಡಿ ಅಂತೇಳಿ. ಹಾಗಾಗಿ ಲಾಸ್ಟಲ್ಲಿ ಡ್ಯಾನ್ಸ್ನೂ ಕೂಡ ಮಾಡ್ತಾಯಿದ್ರು. ಇವ್ರನ್ನೆಲ್ಲರನ್ನೂ ಕೂಡ ನಾವು ಮೋಸ್ಟ್ ಆಫ್ the ಪೀಪಲ್ನ ನೋಡಿರ್ತೀವಿ ಟಿ ವಿನಲ್ಲಿ ಮತ್ತು ಮೊಬೈಲ್ನಲ್ಲೆಲ್ಲರನ್ನೂ ಕೂಡ ಸೀರಿಯಲ್ ಆ್ಯಕ್ಟ್ ಮಾಡಿರೋರ್ತಾರಲ್ಲ, ಹಾಗಾಗಿ ಇವ್ರನ್ನೆಲ್ಲರನ್ನೂ ಕೂಡ ನೋಡಿರ್ತೀವಿ.
You put down the phone. You've nowhere to go. Get back on the road. Yeah, it's over. The dotted line, the red stop sign. No room to go slower. You do it today, you do it again in a week. You're a fake, you're a freak, you're a parasite sucking a leech. Come on, man, it's over. Yeah, it's over, it's over now. What a waste of time, what a waste of time to fall so far behind. You're back on the beat, distorted and cheap. You're a villain, what the fuck are you selling? You're a sham, I won't fall at your feet. Now come on, man, you're older. Yeah, you're older, you're older now. What a waste of time to fall so far behind.
Thank you for watching this video. ಸಿಗ್ತೀನಿ ಮತ್ತೊಂದು ಹೊಸ ವ್ಲಾಗ್ನಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.